ನಮಸ್ಕಾರ. ಇವತ್ತು ಲೋಕಸಭಾ ಚುನಾವಣೆ ಎಲ್ಲ ಕಡೆ ನಡೀತಾ ಇದೆ. ಪ್ರಮುಖವಾಗಿ ಸಾಗರ ಪಟ್ಟಣದಲ್ಲಿ ಐವತ್ಮೂರು ಬೂತ್ ಇದೆ. ಬೆಳಿಗ್ಗೆಯಿಂದ ನಾವು ನಮ್ಮ ಹಿರಿಯರಾದ ಮಕ್ಬೂದ್ ಸಾಬ್ರು, ಪ್ರಧಾನ ಕೃಷಿ ದಿನೇಶು ಎಲ್ಲರೂ ಇಡೀ ಎಲ್ಲ ಬೂತ್ಗಳನ್ನು ಓಡಾಡಿದ್ದೀವಿ. ಅಥವಾ ಈಗ ಪ್ರೆಸೆಂಟ್ ಒಂದು sixty to sixty five percent voting ಆಗಿದೆ. ಅದೇ ವೋಟಿನ ಪ್ರಮಾಣ ನೋಡಿದಾಗ ಎಲ್ಲ ಬೂತ್ಗಳಲ್ಲೂ ಸಹ ಕಾಂಗ್ರೆಸ್ಸಿಗೆ ಹೆಚ್ಚಿನ ಮತ ಬಿದ್ದಿದೆ. ಇದಕ್ಕೆ ಕಾರಣ ಕಳೆದ ಹತ್ತು ವರ್ಷದಿಂದ ಹತ್ತು ತಿಂಗಳಿಂದ ಶಾಸಕರಾದ ಬೇಳೂರು ಗೋಪಾಲಕೃಷ್ಣವರವರ ದೂರದೃಷ್ಟಿ ಮತ್ತು ಜನಪರ ಜನಸ್ನೇಹಿ ಈ ಸ- ಏನಿದೆ ಆ ಸಂಬಂಧ, ಆ ಸಂಬಂಧ ನಮಗೆ ವರ್ಕೌಟ್ ಆಗಿದೆ. ಮತ್ತು ನಮ್ಮ ಸರ್ಕಾರದ ಗ್ಯಾರಂಟಿ ಯೋಜನೆಗಳಿದೆಯಲ್ಲ, ಸಿದ್ದರಾಮಣ್ಣ ಮತ್ತು ಡಿ ಕೆ ಶಿವಕುಮಾರ್ ಅವರು ಕೊಟ್ಟಂಥ ಗ್ಯಾರಂಟಿ ಯೋಜನೆಗಳು ಸಂಪೂರ್ಣವಾಗಿ ಅನುಷ್ಠಾನ ಬಂದಿರೋದ್ರಿಂದ ಇವತ್ತು ಗೃಹಲಕ್ಷ್ಮಿಗಳು ಅಂದರೆ ಗೃಹಲಕ್ಷ್ಮಿ ಯೋಜನೆ ಪಡೆದಂತಹ ನಮ್ಮ ತಾಯಂದಿರು ಇವತ್ತು ನಮ್ಮ ಕೈ ಹಿಡಿತಾ ಇದ್ದಾರೆ. ಅದು ತುಂಬ ಇಂಪಾರ್ಟೆಂಟು. ಯಾಕಂದರೆ ಅದು ಒಂದೇ ಅಲ್ಲ, ತಾಯಂದಿರು ಒಂದೇ ಅಲ್ಲ, ಆ ಮನೆಯ ಯಜಮಾನನೂ ಸಹ ಅವರಿಂದ ಏನು ಇವತ್ತು ಉಚಿತ ವಿದ್ಯುತ್ ನಾವು ಏನು ನಮ್ಮ ಸರ್ಕಾರ ಕೊಟ್ಟಿದೆ ಅದು ಇವತ್ತು ಪ್ರಯೋಜನಕ್ಕೆ ಬರ್ತಿದೆ. ಆ ಗೃಹ ಜ್ಯೋತಿ ಮತ್ತು ಗೃಹ ಇದು ಗೃಹಲಕ್ಷ್ಮಿ ಇದ್ರ ಇದರ ಫಲಾನುಭವಿಗಳು ಹೆಚ್ಚಿನ ಪ್ರಮಾಣದಲ್ಲಿ ಇವತ್ತು ಸ್ವಂತ ಉತ್ಸಾಹದಿಂದ ಬಂದು ಮತದಾನ ಮಾಡ್ತಿದ್ದಾರೆ. ಅದು ನಮ್ಗೆ ತುಂಬ ಖುಷಿ ಕೊಡೋ ವಿಚಾರ. ಯಾಕಂದರೆ ಲೋಕಸಭೆ ಚುನಾವಣೆ ಅಂದರೆ ಮತದಾನಕ್ಕೆ ಸ್ವಲ್ಪ ಹಿನ್ನಡೆ ಆಗ್ತಿತ್ತು. ಆದರೆ ಈ ಬಾರಿ ಮಾತ್ರ ಸಾಗರ ಪಟ್ಟಣದಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಅಲೆ ಇದೆ. ಕಾಂಗ್ರೆಸ್ ಪಕ್ಷ ಹೆಚ್ಚಿನ ಮತ ಪಡೆಯುತ್ತೆ, ಲೀಡ್ ಪಡೆಯುತ್ತೆ ಮತ್ತು ಜಿಲ್ಲೆಯಲ್ಲಿ ಗೀತಾ ಶಿವರಾಜ್ಕುಮಾರ್ ಹೆಚ್ಚಿನ ಮತಗಳಿಂದ ಜಯಶಾಲಿ ಆಗ್ತಾರೆ.